ಹೈ ಫ್ರೆಂಡ್ಸ್, ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಮೊದಲಿಗೆ ವಿಶ್ವ ವಿಕ್ರಮ್ನ ಎಷ್ಟೇ ಪ್ರೊವೋಕ್ ಮಾಡಿದ್ರು ವಿಕ್ರಮ್ ಏನೂ ರಿಯಾಕ್ಟ್ ಮಾಡ್ದಲ್ಲಿಂದ ಹೋಗ್ತಾ ಇರ್ತಾನೆ. ಹೋಗ್ತಾರ ವಿಕ್ರಮ್ನ ತಡೆದು, ಏಯ್ ನಿನ್ಕಳು, ಆದ್ರೂನು ಮುಖದಲ್ಲಿ ಒಂಚೂರು ಕಳೆನೇ ಇಲ್ವಲ್ಲೋ, ಪ್ರೀತಿ ಹೊಗೆ ಹಾಕಿಸ್ಕೊಂತು ಅಂತ ಫೀಲ್ ಮಾಡ್ಕೊಂತಾ ಇದೀಯಾ? ತುಂಬಾನೇ ನೋವಾಗ್ತಾ ಇರ್ಬೇಕನ್ಸುತ್ತಲ್ವಾ? ಪಾಪ ನೀನ್ ತಾನೇ ಏನ್ ಮಾಡಕ್ಕಾಗುತ್ತೆ ಹೇಳು? ಆಸೆ ಪಡೋದಲ್ಲ, ಎಲ್ಲದಕ್ಕೂ ಅದೃಷ್ಟ ಅನ್ನೋದು ಇರ್ಬೇಕಲ್ವೇನೋ? ಅದ್ರಲ್ಲೂ ನೀನ್ ನಿನ್ನಂತ ರೌಡಿಗೆ ವೇದ ಕುತ್ತಿಗೆಗೆ ತಾಳಿ ಕಟ್ಬೇಕು ಅಂದ್ರೆ ಅದೃಷ್ಟ ಅನ್ನೋದ್ ಬೇಕಲ್ವೇನೋ? ಫಸ್ಟ್ ಆಫ್ ಆಲ್ ನೀನು ಯೋಗ್ಯತೆ ಮೀರಿ ಆಸೆ ಪಟ್ಟಿದ್ದೆ ತಪ್ಪು ಕಣೋ. ಈಗ ನೋಡು ಎಂತ ನಿರಾಸೆ ಆಗ್ಬಿಡ್ತು ನಿನ್ಗೆ. ನಿಂಗೊಂದ್ ಮಾತೇಳ, ಈ ಹುಡ್ಗಿರ್ಗೆ ಸುತ್ತಾಡೋದಕ್ಕೆ, ಫ್ರೆಂಡ್ಶಿಪ್ ಮಾಡೋದಕ್ಕೆ ನಿನ್ನಂತ ಪರೋಡಿ ಆದ್ರೂ ನಡೆಯುತ್ತೆ. ಆದ್ರೆ ಮದ್ವೆ ಆಗಿ ಸಂಸಾರ ಮಾಡೋದಕ್ಕೆ ನನ್ನಂತ ಗೌರ್ಮೆಂಟ್ ಎಂಪ್ಲಾಯಿನೇ ಆಗಿರ್ಬೇಕು, ಅಂದ್ರೆ ನನ್ನಂತ ಆಫೀಸರೇ ಆಗಿರ್ಬೇಕು. ಆಮೇಲೆ ಮದ್ವೆ ಕರಿತೀನಿ ನೀನು, ಮಿಸ್ ಮಾಡ್ದಂಗೆ ಮದ್ವೆಗ್ ಬಂದು ಎಲ್ಲಾದ್ರೂ ಮೂಲೆನಲ್ಲಿ ಕುಂತ್ಕೊಂಡು ಊಟ ಮಾಡ್ಕೊಂಡು ಹಂಗೆ ಹೊರಟ್ಬಿಡ್ಬೇಕು. ಸರಿ ನಾನೇನ್ ಬರ್ತೀನಿ ಅಂತ ಹೇಳಿ ವಿಶ್ವಾಲಿಂದ ಹೋಗ್ತಾನೆ. ನೆಕ್ಸ್ಟ್ ಸೀನಲ್ಲಿ ಸೌಂದರ್ಯ ನಿಜವಾಗ್ಲೂ ಖುಷಿ ಪಟ್ನ, ಅವ್ನ್ ಬೇಜಾರ್ ಮಾಡ್ಕೊಳ್ಳಿಲ್ವಾ ಅಂತ ಸೌಂದರ್ಯ ಕೇಳ್ತಾಳೆ. ನಿಂಗೇನಾಯ್ತಕ್ಕ, ಯಾಕ್ ಪದೇ ಪದೇ ಆತರ ಕೇಳ್ತಾ ಇದೀಯಾ? ನಿನ್ ಮನ್ಸ್ನಲ್ಲಿ ಏನಾದ್ರೂ ಇಟ್ಕೊಂಡೆ ನೀನ್ ಈ ತರ ಕೇಳ್ತಾ ಇದೀಯಾ? ನಾನ್ ಬೇಜಾರ್ ಮಾಡ್ಕೋತಾನಂತ ನಿಂಗೇನಕ್ಕ ಅನ್ನಿಸ್ತು ಅಂತ ವೇದ ಕೇಳ್ತಾಳೆ. ಅದು ಎಷ್ಟೇ ಫ್ರೆಂಡ್ಶಿಪ್ ಇದ್ರೂನು ಮದ್ವೆ ಆದ್ಮೇಲೆ ದೂರ ಆಗ್ತಾರಂತ ಹೇಳ್ತಾ ಇರ್ತಾರಲ್ಲ, ಅದಕ್ಕೆ ಕೇಳ್ದೆ ಅಷ್ಟೇ ಅಂತ ಸೌಂದರ್ಯ ಕೇಳ್ತಾಳೆ. ನನ್ ಫ್ರೆಂಡು ಗೋಲ್ಡ್ ಅಕ್ಕ, ನಾನ್ ಚೆನ್ನಾಗಿರ್ಲಿ ಅಂತ ಬಯಸ್ತಾನ ಅವನು, ನನಗೋಸ್ಕರ ಏನ್ ಬೇಕಿದ್ರು ಮಾಡ್ತಾನೆ ಅಂತ ವೇದ ಹೇಳ್ತಾಳೆ. ನೋಡ್ ವೇದ, ನೀನ್ ಬೇಜಾರ್ ಮಾಡ್ಕೊಳ್ಳಲ್ಲ ಅಂದ್ರೆ ಒಂದ್ ಕ್ವಶನ್ ಕೇಳ್ತೀನಿ, ನಿನ್ಗೆ ನಿಜವಾಗ್ಲೂ ವಿಕ್ರಮ್ ಮೇಲೆ ಯಾವ್ದೇ ಫೀಲಿಂಗ್ಸ್ ಇಲ್ವಾ? ಅಂದ್ರೆ ಈ ಪ್ರೀತಿ ಗೀತಿ ಅಂತ ಅಂತ ಸೌಂದರ್ಯ ಕೇಳ್ತಾಳೆ. ಏನೇ ಅಕ್ಕ ಈ ತರ ಮಾತಾಡ್ತಾ ಇದೀಯಾ? ಹಾಗಿದ್ದಿದ್ರೆ ನಾನೇನಕ್ಕೆ ಪಾಪ ಅಮ್ಮ ತೋರಿಸಿದ ಹುಡ್ಗನ್ ಜೊತೆ ನಿಶ್ಚಿತಾರ್ಥ ಮಾಡ್ಕೋತಾ ಇದ್ದೆ? ನಂದು ವಿಕ್ರಮ್ದು ಪ್ರೇಮ ಅಲ್ಲ, ಪರಿಶುದ್ಧವಾದ ಸ್ನೇಹ. ಈ ದಿನ ನನ್ಗೂ ವಿಕ್ರಮ್ಗೂ ತುಂಬಾನೇ ಮುಖ್ಯವಾದ ದಿನ. ಯಾಕಂದ್ರೆ ನಾನಂತೂ ಪಪ್ಪ ಅಮ್ಮ ತೋರಿಸಿರೋ ಹುಡ್ಗನ್ ಜೊತೆ ನಿಶ್ಚಿತಾರ್ಥ ಮಾಡ್ಕೊಂಡೆ. ಇನ್ನು ವಿಕ್ರಮ್ ತನ್ ಪ್ರೀತಿಸಿರೋ ಹುಡ್ಗಿನ ಪ್ರಪೋಸ್ ಮಾಡ್ತಾ ಇದ್ದಾನೆ, ನಿನ್ಗಿದು ಖುಷಿ ಆಗ್ತಾ ಇಲ್ವೇನೆ ಅಂತ ವೇದ ಹೇಳ್ತಾಳೆ. ಖುಷಿ ಆಗ್ತಾ ಇರುತ್ತೆ ವೇದ, ನನ್ ತಮ್ಮ ಅವ್ನ್ ಪ್ರೀತಿಸಿರೋ ಹುಡ್ಗಿನೇ ಮದ್ವೆ ಆಗ್ತಾನಂದ್ರೆ ನನ್ಗೆ ಖುಷಿನೇ ಅಲ್ವಾ ಅಂತ ಸೌಂದರ್ಯ ಹೇಳ್ತಾಳೆ. ನನ್ಗಂತೂ ಅವ್ನ್ ಎಲ್ಲಿ ಒಂಟಿ ಆಗ್ಬಿಡ್ತಾನೋ ಅಂತ ಸಿಕ್ಕಾಪಟ್ಟೆ ಸಂಕಟ ಆಗ್ತಾ ಇತ್ತು ಕಣೆ. ಇನ್ಫ್ಯಾಕ್ಟ್ ನೀನ್ ಮದ್ವೆ ಆದ್ರೇನೆ ನಾನ್ ಮದ್ವೆ ಆಗೋದಂತ ಹೇಳಿದಕ್ಕೇನೆ ನಾನ್ ಈ ಮದ್ವೆಗೆಲ್ಲ ಒಪ್ಕೊಂಡಿದ್ದು. ನನ್ಗೆ ಅವ್ನ್ ಪ್ರೀತಿಸಿರೋ ಹುಡ್ಗಿ ಜೊತೆ ಅವ್ನ್ ಮದ್ವೆ ಆಗಿ ಖುಷಿ ಖುಷಿಯಾಗಿದ್ರೆ ನನ್ಗಂತೂ ಅಷ್ಟೇ ಸಾಕ್ ಕಣೆ. ಅಮ್ಮನ್ ಪ್ರೀತಿ ಅಂತ ಅವನಿಗೆ ಸಿಗ್ಲಿಲ್ಲ, ಆ ಕೊರಗು ಅವನಲ್ಲಿ ಇರ್ಬಾರ್ದು ಕಣೆ. ಇನ್ನು ಅವ್ನ್ ಪ್ರೀತಿಸಿರೋ ಹುಡ್ಗಿ ಅವನ್ಗೆ ಸಿಕ್ಬಿಟ್ರೆ ಸಾಕು ಅಂತ ವೇದ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ವೈಶು ಯಾವ್ದೋ ವಿಷಯಕ್ಕೆ ತುಂಬಾನೇ ಕೋಪ ಮಾಡ್ಕೊಂಡು ಫ್ರೆಂಡ್ ಕೆನ್ನೆಗ್ ಬಾರ್ಸಿ ಸೂಸೈಡ್ ಮಾಡ್ಕೊಳ್ಳುವಂತದ್ದು ನಿನ್ಗೇನೆ ಆಗಿದೆ ಅಂತ ಬೈತಾ ಇರ್ತಾಳೆ. ನಾನೀಗ ಪ್ರೆಗ್ನೆಂಟ್ ಕಣೆ ಅಂತ ಫ್ರೆಂಡ್ ಹೇಳಿದ ವೈಶುಗೆ ತುಂಬಾನೇ ಶಾಕ್ ಆಗುತ್ತೆ. ವಾಟ್, ಹುಡ್ಗ ಮೋಸ ಮಾಡಿದ್ನಾ? ಮದ್ವೆ ಆಗಲ್ಲ ಅಂತ ಹೇಳದ್ನಾ? ಎಂತವ್ನ್ ಇರ್ಬೇಕು ಅವನು? ಅವನಿಗೆ ಸ್ವಲ್ಪನೂ ಪಾಪ ಪ್ರಜ್ಞೆನೇ ಇಲ್ವಾ? ಅವ್ನ್ ಯಾರು ಅಂತ ಹೇಳು, ಚಿಟ್ಕೆ ಹೊಡಿಯೋಷ್ಟ್ರಲ್ಲಿ ಅವ್ನ್ ನಿನ್ ಕಾಲ್ ಹತ್ರ ಬೀಳೋ ತರ ಮಾಡ್ತೀನಿ ಅಂತ ವೈಶು ಕೇಳ್ತಾಳೆ. ಅದು ಯಾರಂದ್ರೆ ಅಂತ ಭಯ ಪಡ್ತಾ ಇರ್ತಾಳೆ ಫ್ರೆಂಡು.
ಯಾಕೆ ಎದ್ರಕೊಂತಾ ಇದ್ಯಾ? ನಮ್ಮಣ್ಣ ಪೊಲೀಸ್ ಅಂತ ನಿಂಗೆ ಗೊತ್ತಿಲ್ವಾ ಅಂತ ವೈಶು ಹೇಳ್ತಾಳೆ. ಆದ್ರೆ ನಾನ್ ಮೋಸ ಹೋಗಿರೋದು ಬೇರೆ ಯಾರಿಂದನೂ ಅಲ್ಲ, ನಿಮ್ಮ ಅಣ್ಣ ವಿಶ್ವನಿಂದ ಅಂತ ಫ್ರೆಂಡ್ ಹೇಳ್ತಾಳೆ. ಏನ್ ಹೇಳ್ತಾ ಇದೀಯಾ ನೀನು ಅಂತ ವೈಶು ಕೇಳ್ತಾಳೆ. ಪ್ರೀತಿಸ್ತಾ ಇದ್ದೀನಿ ಅಂತ ಹಿಂದೆ ಬಂದು ಮದ್ವೆ ಆಗ್ತೀನಂತ ಮಾತ್ ಕೊಟ್ಟು ಮೋಸ ಮಾಡ್ಬಿಟ್ರು ಕಣೆ, ನಿನಗ್ ನಾನ್ ಮಾತ್ನಲ್ಲಿ ಡೌಟ್ ಇದ್ರೆ ನಾನ್ ಫೋಟೋಸ್ ತೋರಿಸ್ತೀನಿ ನೋಡು ಅಂತ ಹೇಳಿ ವಿಶ್ವ ಮತ್ತೆ ಪ್ರಿಯಾ ಜೊತೆಲಿರೋ ಫೋಟೋಸ್ ಎಲ್ಲ ತೋರಿಸ್ತಾಳೆ. ಅದನ್ನ ನೋಡಿದ್ದೆ ವೈಶುಗೆ ತುಂಬಾನೇ ದೊಡ್ಡ ಶಾಕ್ ಆಗುತ್ತೆ. ನಿಮ್ಮ ಅಣ್ಣ ಹತ್ರ ಈ ವಿಷಯ ಹೇಳಿದಕ್ಕೆ ಅಬೋರ್ಷನ್ ಮಾಡಿಸ್ಬಿಡು ಅಂತ ಹೇಳ್ದ, ಇಲ್ಲ ಅಂತ ಹೇಳಿದ್ರೆ ನಿನ್ ಮೇಲೆ ಸುಳ್ಳು ಕೇಸ್ ಹಾಕಿ ನಿನ್ನ ನಿಮ್ ಮನೆಯವ್ರನ್ನೆಲ್ಲರಿಗೂ ಜೈಲು ಕಳಿಸ್ತೀನಿ ಅಂತ ಹೇಳ್ದ, ಮಾನ ಹರಾಜಾಗ್ತೀನಂತ ಎದುರಿಸ್ದ ಅಂತ ಪ್ರಿಯ ಹೇಳ್ತಾಳೆ. ನಮ್ಮಣ್ಣ ಈ ಮಟ್ಟಕ್ ಗಬ್ಬೆದ್ದೋಗಿದ್ದಾನೆ ಅಂತ ನಂಗಂತೂ ಗೊತ್ತಿರ್ಲಿಲ್ಲ, ಅವನ್ನ ಮಾತ್ರ ನಾನು ಸುಮ್ನೆ ಬಿಡಲ್ಲ ಅಂತ ಹೇಳಿ ವೈಶಾಲಿಂದ ಹೋಗ್ತಾ ಇರ್ತಾಳೆ. ಪ್ಲೀಸ್ ವೈಷ್ಣವಿ, ಈ ವಿಷಯ ಊರವ್ರಿಗೆಲ್ಲ ಗೊತ್ತಾದ್ರೆ ನನ್ ಮಾನ ಮರ್ಯಾದೆ ಹೋಗುತ್ತೆ, ಮಾನ ಹೋಗೋದಕ್ಕಿಂತ ನನ್ ಪ್ರಾಣ ಕಳ್ಕೊಳ್ಳೋದೇ ಎಷ್ಟು ವಾಸಿ ಅಂತ ಪ್ರಿಯ ಹೇಳ್ತಾಳೆ. ಮುಚ್ಚೆ ಬಾಯಿ, ಏನು ಅಂತ ಮಾತಾಡ್ತಾ ಇದೀಯಾ? ಇನ್ನು ಜಗತ್ತೇ ನೋಡಿಲ್ಲ ಮಗು, ಅದನ್ ಕೊಲ್ಲೋ ಹಕ್ಕು ನಿನ್ಗೂ ಇಲ್ಲ ಯಾರಿಗೂ ಇಲ್ಲ. ನೀನೇನು ಯೋಚನೆ ಮಾಡ್ಬೇಡ, ನೀನ್ ನಮ್ಮಣ್ಣನ್ ಮದ್ವೆ ಆಗಿ ಸಂಸಾರ ಮಾಡೋ ತರ ನಾನ್ ಮಾಡ್ತೀನಿ, ಆದ್ರೆ ಯಾವ್ದೇ ಕಾರಣಕ್ಕೂ ನೀನ್ ಸಾಯೋ ನಿರ್ಧಾರ ಮಾಡಲ್ಲ ಅಂತ ನನಗ್ ಮಾತ್ ಕೊಡು ಅಂತ ಹೇಳಿ ಫ್ರೆಂಡ್ ಹತ್ರ ಪ್ರಾಮಿಸ್ ತಗೋತಾಳೆ. ವಿಶ್ವಣ್ಣ ಒಂದ್ ಹುಡ್ಗಿಗ್ ಮೋಸ ಮಾಡಿ ವೇದನ್ ಮದ್ವೆ ಆಗಿ ಅವಳಿಗೂ ಕೂಡ ಮೋಸ ಮಾಡಕ್ ನೋಡ್ತಾ ಇದೀಯಾ, ಇದನ್ ನಡೆಯೋಕೆ ನಾನ್ ಬಿಡಲ್ಲ ಅಂತ ವೈಶು ಮನ್ಸಲ್ಲೇ ಅನ್ಕೊಂಡ್ ಅಲ್ಲಿಂದ ಹೋಗ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಉಮಾ ಎಲ್ರಿಗೂ ಊಟ ಬಡಿಸ್ತಾ ಇರ್ತಾಳೆ. ನೀನು ಇನ್ ಸ್ವಲ್ಪ ದಿನ ಅಷ್ಟೇ ನಮ್ ಜೊತೆ ಎಲ್ಲ ಇರೋದು, ಆಮೇಲೆ ನೀನು ಮದ್ವೆ ಆಗಿ ಗಂಡನ್ ಮನೆಗೆ ಹೋಗ್ಬಿಡ್ತೀಯಾ, ಆಮೇಲೆ ನಾವು ಒಟ್ಟಿಗೆ ಎಲ್ಲಿ ಕುಂತ್ಕೊಂಡು ಊಟ ಮಾಡ್ತೀವಿ ಅಂತ ಪ್ರಣಿ ಹೇಳ್ತಾನೆ. ನೋಡಿ ಪಾಪ ಯಾವ ತರ ಹೇಳ್ತಾ ಇದ್ದಾನಂತ, ನಾನು ಎಲ್ಲಿಗೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಏನು ಮದ್ವೆ ಆಗ್ಬಿಟ್ರೆ ಸಂಬಂಧನೇ ಮುಗ್ದೋಗುತ್ತಾ ಅಂತ ವೇದ ಕೇಳ್ತಾಳೆ. ಮುಗ್ದೋಗಲ್ಲ ಮಗಳೇ, ಮದ್ವೆ ಆಗಿ ಗಂಡನ್ ಮನೆಗೆ ಹೋದ್ಮೇಲೆ ಹೊಸ ಸಂಬಂಧಗಳಿಗೆ ಹೆಚ್ಚು ಪ್ರೀತಿ ಸಮಯ ಕೊಡ್ಬೇಕಾಗುತ್ತೆ ಅಂತ ಉಮಾ ಹೇಳ್ತಾಳೆ. ಸರಿ ಆಯ್ತು, ನಾನು ಇಲ್ಲೇ ಇದ್ಕೊಂಡು ಹೊಸ ಸಂಬಂಧಗಳಿಗೆ ಹೆಚ್ಚು ಪ್ರೀತಿ ಸಮಯನೆಲ್ಲ ಕೊಡ್ತೀನಿ ಅಂತ ವೇದ ಹೇಳ್ತಾಳೆ. ಅದೆಲ್ಲ ಆಗಾಗಲ್ಲ, ಮದ್ವೆ ಆದ್ಮೇಲೆ ಗಂಡನ್ ಮನೆಗೆ ಹೋಗೋದು ಸಂಪ್ರದಾಯ, ನಿನ್ನನ್ನ ಬಿಟ್ಟಿರೋದು ನಮ್ಗೆ ಅನಿವಾರ್ಯ ಅಂತ ಉಮಾ ಹೇಳ್ತಿರ್ತಾರೆ. ಅಷ್ಟ್ರಲ್ಲಿ ದೇವಕಿ ಬಂದು, ಅಯ್ಯೋ ದೇವ, ನೋಡಿದ್ಯಾ ಎಂತದೊಂದು ಎಮೋಷನಲ್ ಸೀನ್ ಆಗ್ತಾ ಉಂಟು ಅಂತ. ಎಂತದ ಉಮಾ, ಮಗಳನ್ನ ಮದ್ವೆ ಮಾಡಿಸ್ಬೇಕು, ಗಂಡನ್ ಮನೆಗ್ ಕಳಿಸ್ಬೇಕು ಅಂತೆಲ್ಲ ಬಾರಿ ಎಮೋಷನಲ್ ಆಗ್ತಾ ಇದೆಯಾ? ಆಗ್ಬೇಡ ಅಂತ ಆಪರ್ಚುನಿಟಿನೇ ಬರುದಿಲ್ಲ. ಯಾಕಂತ ಹೇಳಿದ್ರೆ ಈ ಕರ್ಮದೊಳ ಮದ್ವೆನೇ ಆಗುದಿಲ್ಲ, ಅವಳನ್ನ ಗಂಡನ್ ಮನೆಗ್ ಕಳಿಸ್ಲಿಕ್ಕೂ ಆಗುದಿಲ್ಲ. ಇವತ್ತಿಲ್ಲ ನಾಳೆ ಒಂದು ನ್ಯೂಸ್ ಬರ್ತದೆ, ವಿಶ್ವ ಸತ್ತೇ ಹೋದ ಅಂತ, ಇಲ್ಲಾಂದ್ರೆ ಆಕ್ಸಿಡೆಂಟ್ ನಲ್ಲಿ ಸತ್ತೋದ ಅಂತ, ಇಲ್ಲಾಂದ್ರೆ ಮಲಗಿದಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೇ ಹೋದ ಅಂತ ಹೇಳಿ ಬ್ರೇಕಿಂಗ್ ನ್ಯೂಸ್ ಬರ್ತದೆ. ಆಗ ಅವ ಸಾಯ್ತಾನೆ, ಆದ್ರೆ ಇವಳು ಇಲ್ಲೇ ಇದ್ದು ನಮ್ಮನ್ನೆಲ್ಲ ಸಾಯಿಸ್ತಾಳೆ. ಇದೇ ತಾನೇ ಪ್ರತಿ ಸಲ ಆಗ್ತಾ ಇರೋದು ಅಂತ ದೇವಕಿ ಹೇಳ್ತಾಳೆ. ಏನ್ ದೇವಕಿ, ನಿನ್ಗೆ ಒಳ್ಳೇದ್ ಮಾತಾಡೋದಕ್ಕೆ ಬರಲ್ವಾ ಅಂತ ಉಮಾ ಕೇಳ್ತಾರೆ. ಇದೊಳ್ಳೆ ಕತೆ ಆಯ್ತಲ್ಲ ಮಾರ್ರೆ ಅಲ್ವಾ, ಅನಿಷ್ಟನ ಮನೆಗ್ ಕರ್ಕೊ ಬಂದಿಟ್ಕೊಂಡು ಅದೃಷ್ಟಕ್ಕೆ ಬಾಬಾ ಅಂತ ಹೇಳಿದ್ರೆ ಎಲ್ಲಿಂದ ಬರ್ತದ? ಪಾಪ ನಮ್ಮ ವಿಶ್ವಪ್ಪ, ಅವನ ತಿಥಿ ಇವತ್ತೋ ನಾಳೆನೋ ಆ ದೇವನಿಗೆ ಗೊತ್ತು. ಆದ್ರೆ ಒಂದು ಕೆಲಸ ಮಾಡಿ ಆಯ್ತಾ, ಒಂದು ತಿಥಿದು ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಮಾಡಿಸಿ ತಿಥಿ ಡೇಟಿಗೆ ಸ್ವಲ್ಪ ಜಾಗ ಬಿಡಿಸಿ ಆಯ್ತಾ ಅಂತ ದೇವಕಿ ಹೇಳ್ತಾಳೆ. ಎಂತದ ದೇವಕಿ, ನೀನ್ ಒಂದೇ ಒಂದ್ ಮಾತಾಡಿದ್ರೆ ನೀನ್ ಅಲ್ಲುದ್ರಿಸ್ತೀನಿ ಅಂತ ಜಯಣ್ಣ ಹೇಳ್ತಾರೆ. ಎಂತದ ಭಾವ ನಿಮ್ದು, ಇಲ್ಲಿ ನಿಮ್ಮ ಮಗಳು ಹೆಣನೇ ಉದುರಿಸ್ತಾ ಇದ್ದಾಳೆ, ನಿಮ್ದು ಬೇರೆನೆ ಕತೆ ಅಂತ ದೇವಕಿ ಹೇಳ್ತಾರೆ. ಏನಮ್ಮ ನೀನು ಹೊಟ್ಟೆವರಿಯಲ್ಲಿ ಏನೇನೋ ಮಾತಾಡ್ಬೇಡ, ನಡಿ ಸುಮ್ನೆ ಹೋಗೋಣ ಅಂತ ಸೌಂದರ್ಯ ಹೇಳ್ತಾಳೆ. ಏಯ್, ನೀನ್ ಸುಮ್ಮನಿದ್ರೆ ಸರಿ ಅಲ್ಲ, ನಿನ್ನ ಮಗಳ ಹಣೆ ಬರ ಎಂತ ಅಂತ ಇಡೀ ಊರಿಗೆ ಗೊತ್ತು. ಅಂತೂ ನೀನ್ ಅವಳಿಗೆ ಮದ್ವೆ ಮಾಡಿಸ್ಬೇಕು, ಗಂಡನ್ ಮನೆ ಕಳಿಸ್ಬೇಕಂತ ಇದೆಯಲ್ಲ ಉಮಾ, ನಿಂಗೇನಾದ್ರೂ ಮರ್ಯಾದೆ ಉಂಟಾ? ಅಲ್ಲ, ಇವಳ ಜೊತೆ ಸಪ್ತಪತಿ ತುಳಿಲಿಕ್ ಬಂದವರೆಲ್ಲ ಸಾವಿನ ದಾರಿನೇ ತುಳ್ದಿರೋದು ಅಂತದ್ರಲ್ಲಿ ವಿಶ್ವ ಪೊಲೀಸಪ್ಪ ಮಂಟಪದ ಹೋಗ್ಲಿಕ್ಕೆ ಹೇಗ್ ಸಾಧ್ಯ? ಸಾಧ್ಯನೇ ಇಲ್ಲ. ವಿಶ್ವನಿಗೂ 6 ಅಡಿ 3 ಅಡಿ ಜಾಗವೇ ಗತಿ ನೋಡ್ತಾ ಇರಿ. ನೋಡು ಮಾ, ದಾರಿ ಲೋಕ ಮಾರಿನ ಮನೆಗ್ ಕರ್ಕೊಂಡ್ಬಂದ್ ಇಟ್ಕೊಂಡ್ರೆ ಅದು ಮೊದ್ಲು ಕೇಳೋದ್ ಎಂತ ಹೇಳು, ಬಲಿ. ಇವಳು ಸಹ ಅಂತದ್ದೇ ಮಾರಿ ಅಂತ ದೇವಕಿ ಹೇಳ್ತಾರೆ. ಏ ದೇವಕಿ, ನನ್ ಮಗಳು ಮಹಾಲಕ್ಷ್ಮಿ, ಅವ್ರ ಮನೆ ಅದೃಷ್ಟ ದೇವತೆ ಅಂತ ಶಕುಂತಲ ಅವರೇ ಹೇಳಿದ್ದಾರೆ. ಬೊಗಳೋ ನಾಯಿ ನೀನು, ನಿನ್ ಮಾತಿಗೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳೋದಿಲ್ಲ ಅಂತ ಉಮಾ ಹೇಳ್ತಾರೆ. ಏನು ನಾನ್ ನಾಯಿನಾ ಅಂದ್ರೆ ನನ್ ಮಗಳು ನಾಯಿ ಮರಿನಾ? ಆಯ್ತು, ನಾವುಗಳು ನಾಯಿನೇ. ಆದ್ರೆ ನಾಳೆ ದಿನ ವಿಶ್ವನ ಸಮಾಧಿ ಮೇಲೆ ಒಂದು ನಾಯಿ ಕುಂತ್ಕೊಂಡು ಹೂ ಅಂತೇಳಿ ಕುಳ್ಳಿಡ್ತದಲ್ಲ, ಆಗ ನಿಮ್ಮೆಲ್ಲರಿಗೂ ಗೊತ್ತಾಗ್ತದೆ. ನೋಡಿ, ನಾನು ಇರೋ ವಿಷಯನೇ ಹೇಳ್ತಾ ಇರೋದು. ನಿನ್ನ ಮಗ ಇವಳಿಗೆ ತಾಳಿ ಕಟ್ತೇನೆ ಅಂತ ಹೋಗಿ ಅವನಿಗೆ ಚಟ್ಟ ಕಟ್ಕೊಂಡ. ಇದಕ್ಕಿಂತ ದೊಡ್ಡ ಎಕ್ಸಾಂಪಲ್ ಬೇಕಾ? ಇನ್ನು ನನ್ ತಮ್ಮ ಇವಳಿಗೆ ಬಾಳ್ ಕೊಡ್ಲಿಕ್ಕೆ ಅಂತ ಹೋಗಿ ಅವನ್ ಸಹ ಸತ್ತೋದ. ಇದಕ್ಕಿಂತ ದೊಡ್ಡ ಅನಾಹುತ ಬೇಕಾ? ಇವಳೆಂತ ದರಿದ್ರ ಅಂತ ಹೇಳೋದಕ್ಕೆ? ಏ ಕರ್ಮದವಳೆ, ಇಷ್ಟೆಲ್ಲ ಆದ್ಮೇಲೂನು ನೀನ್ ಹೇಗ್ ಮದ್ವೆಗೆ ಒಪ್ಕೊಂಡೆ? ಹೇಗೆ ಒಪ್ಕೊಂಡೆ? ನೀನ್ ಇದನ್ನ ಅದೃಷ್ಟ ಪರೀಕ್ಷೆ ಮಾಡ್ತಾ ಇರೋದಾ? ಇದೇನ್ ಲಕ್ಕಿ ಡಿಪ್ಪ? ನಿನ್ನ ಈ ಅದೃಷ್ಟ ಪರೀಕ್ಷೆಗೆ ಈ ಬಡಪಾಯಿಗಳ ಪ್ರಾಣಗಳನ್ನ ಹಾಳೆ ತರ ಅರಿಬೇಕಾ ಅಂತ ದೇವಕಿ ಹೇಳ್ತಾರೆ. ದೇವಕಿ ದಯವಿಟ್ಟು ಸುಮ್ನೆ ಅಂತೇಳಿ ಉಮಾ ಕೈ ಮುಗಿದ್ ಕೇಳ್ಕೊಂತಾರೆ. ಸುಮ್ಮನಿರು, ನಂಗಿವತ್ತು ಮಾತಾಡ್ಲೇಬೇಕು. ಈ ಕರ್ಮದೊಳೆ, ಇವ್ಳುಗಳಂತೂ ಬುದ್ಧಿ ಇಲ್ಲ, ಹಂಗಂತ ನಿನ್ಗೂ ಬುದ್ಧಿ ಇಲ್ವಾ? ನಿನ್ನಿಂದಾಗಿ ಕಡೆಗಾಲದಲ್ಲಿ ಇವ್ರು ಸತ್ತಾಗ ಇವ್ರ ಹೆಣೆ ಎತ್ಲಿಗೆ ಮಗನೇ ಇಲ್ದಿರೋ ತರ ಆಯ್ತು. ಈಗ ಶಕುಂತಲಾ ಅವ್ರು ಸತ್ತಾಗ ಅವರ ಮಡಿಕೆ ಹೊಡಿಲಿಕ್ಕೆ ಮಗ ಇಲ್ದಿರೋ ತರ ಮಾಡ್ಬೇಕಂತ ಅನ್ಕೊಂಡಿದ್ಯಾ? ಆಗ್ಲಿಂದ ನೋಡ್ತಾ ಇದೀನಿ, ಏನು ಗಂಡ ಹೆಂಡ್ತಿದ್ದು ಜುಗ ಬಂದಿನ? ಒಮ್ಮೆ ಇವಳು ದೇವಕಿ ಅನ್ಲಿಕ್ಕೆ, ಒಮ್ಮೆ ನೀನು ದೇವಕಿ ಅನ್ಲಿಕ್ಕೆ. ಸುಮ್ಮನಿದ್ರೆ ಸರಿ ನೀವೀಗ. ಏ ಕರ್ಮದವಳೆ, ಏನು ನಿಂಗೀಗ ಈ ಅತ್ತೆ ಮನೆ ಫುಲ್ ಬೋರ್ ಆಯ್ತಾ? ಅದಕ್ಕೋಸ್ಕರ ಹೊಸ ಅತ್ತೆ ಮನೆ ಹುಡ್ಕಿ ಅಲ್ಲಿ ಹೋಗಿ ಅವ್ರ ಮಗನ್ ಕಿತ್ಕೊಂಡು ಅದೇ ಮನೆಯ ಮಗಳಾಗಿ ಮೋಜು ಮಸ್ತಿ ಮಾಡ್ಕೊಂಡಿರ್ಬೇಕಂತ ಡಿಸೈಡ್ ಮಾಡಿದ್ಯಾ? ಹೋಗಿ ಹೋಗಿ ನಾನು ನಿನ್ನತ್ರ ಬೇಡ್ಕೋತಾ ಇದೀನಲ್ಲ, ದಯವಿಟ್ಟು ಆ ವಿಶ್ವನ್ ಜೀವ ಉಳಿಸು ಅಂತ. ನನಗ್ ಬುದ್ಧಿ ಇಲ್ಲ, ಸಮಾಧಿಗೆ ಕೂಳೆತ್ತ ಕಾಗೆಗೆ ಕರುಣೆನೇ ಇರಲ್ಲ, ಸತ್ರೆ ಸಾಕು ತಿನ್ಬಿಡೋಣ ಅಂತ ಕಾಯ್ತಾ ಇರತ್ತೆ. ಹಾಗೇನೆ ನೀನು ಕೂಡ ಅಂತ ದೇವಕಿ ಹೇಳ್ತಿದಂಗೆ ಪ್ರಣವು ದೇವಕಿ ಮೇಲೆ ಕೈ ಮಾಡಕ್ ಬರ್ತಾನೆ. ಎಂತದ ಎಂತದ ನಿಂದು ಅಂತ ಹೇಳಿ ಪ್ರಣೀನ ಇಟ್ಕೊಂಡ್ ಚೆನ್ನಾಗಿ ಹೊಡಿತಾರೆ ದೇವಕಿ. ಚಿಕ್ಕಮ್ಮ ಸಾಕ್ ನಿಲ್ಸಿ ಅಂತ ಹೇಳಿ ವೇದ ಕೋಪ ಮಾಡ್ಕೊಂತಾಳೆ. ಇಷ್ಟೊತ್ತಿಗೆ ಇವಳ ಜಾಗದಲ್ಲಿ ಯಾರೇ ಇದ್ದಿದ್ರು ನನ್ನಿಂದ ಯಾಕಪ್ಪ ಬೇರೆಯವ್ರಿಗೆ ತೊಂದ್ರೆ, ನಾನೇನಾದ್ರೂ ಮಾಡ್ಕೊಂಡ್ ಸತ್ತೋಗ್ತೀನಿ ಅಂತ ಹೇಳಿ ಸತ್ತೇ ಹೋಗ್ತಾ ಇದ್ರು. ಆದ್ರೆ ಇವಳೆಂತ ಮಾಡುದಿಲ್ಲ. ಯಾಕಂತಂದ್ರೆ ಇವಳ್ದು ಬಂಡ ಜನ್ಮ. ಈ ಅಡಪ್ಪೆ ನಾಯಿ ಈಗಾಗ್ಲೇ ಇಬ್ರನ್ನ ನುಂಗಿ ನೀರ್ ಕುಡ್ದಾಯ್ತು, ಈಗ ಮೂರನೇವನ್ನ ನುಂಗ್ಲಿಕ್ಕೆ ರೆಡಿಯಾಗಿ ನಿಂತಿದ್ದಾಳೆ ಅಂತ ದೇವಕಿ ಹೇಳ್ತಾ ಇದಂಗೆ ವೇದ ತುಂಬಾನೇ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ಅಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.